ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ kala Anil. ಸ್ನೇಹಿತರೆ, ಇವತ್ತು ನಾವು ಕೆಲವು ಹಳೆಯ ವಿಚಾರಗಳನ್ನು, ಹಳೆಯ ಸತ್ಯಗಳನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಉಗುರುಗಳನ್ನು ಕತ್ತರಿಸುವುದು. ಕೈ ಬೆರಳಿನ, ಕಾಲು ಬೆರಳಿನ ಉಗುರುಗಳನ್ನು ಶನಿವಾರ ದಿನದಂದು ಮಾತ್ರ ಕತ್ತರಿಸಿದ್ರೆ ಅಥವಾ ಸೋಮವಾರದನ್ನು ಕೂಡ ಕತ್ತರಿಸ್ಕೊಳ್ಬೋದು, ತುಂಬ ಒಳ್ಳೆಯದು. ಬೇರೆ ದಿನಗಳಲ್ಲಿ, ಹಬ್ಬಗಳಲ್ಲಿ, ಶುಕ್ರವಾರ, ಮಂಗಳವಾರ, ಪಾಡ್ಯಮಿ, ಪೌರ್ಣಮಿ, ಅಮಾವಾಸ್ಯೆ ದಿನಗಳಲ್ಲೆಲ್ಲ ನಾವು ಯಾವುದೇ ಕಾರಣಕ್ಕೂ ಉಗುರುಗಳನ್ನು ಕತ್ತರಿಸಬಾರದು. ಎರಡನೇದಾಗಿ ಮನೆಗಳಲ್ಲಿ ಧೂಳನ್ನು ತೆಗೆಯೋದು, ಮೇಲೆ ಫ್ಯಾನ್ ಮೇಲೆ ಧೂಳು ತೆಗೆಯೋದು, ಗೂಡು ತೆಗೆಯೋದು, ದೊಡ್ಡ ದೊಡ್ಡ ಕೆಲಸಗಳನ್ನ ಅಟ್ಟದ ಮೇಲೆ ಕ್ಲೀನ್ ಮಾಡೋದು, ಇಂಥ ಕ್ಲೀನಿಂಗ್ ಕೆಲಸಗಳನ್ನು ಕೂಡ ನಾವು ಹಬ್ಬ ಹರಿದಿನಗಳಲ್ಲಿ ಮಾಡ್ಕೋಬಾರ್ದು. ಶುಕ್ರವಾರ, ಮಂಗಳವಾರ ಕ್ಲೀನ್ ಮಾಡ್ಬೋದು. ಓನ್ಲಿ ಶನಿವಾರ ಮಾತ್ರ ಕ್ಲೀನಿಂಗ್ಗೆ ಒಳ್ಳೆ ಸೂಕ್ತವಾದ ದಿನ ಅಂತ ಹೇಳ್ಬೋದು. ಇನ್ನು ಒಂದು ವಿಚಾರ ಅಂತಂದರೆ ಕಟ್ಟಿಂಗು ಮತ್ತು ಶೇವಿಂಗ್ ಮಾಡ್ಕೊಳ್ಳೋದು ಎಲ್ಲರೂ ಎಲ್ಲ ದಿನವೂ ಮಾಡ್ಕೋಬಾರ್ದು. ಓನ್ಲಿ ಶನಿವಾರ ಮಾತ್ರನೇ ಅದಕ್ಕೂ ಕೂಡ ಸೂಕ್ತವಾದ ದಿನ ಸ್ನೇಹಿತರೆ. ಹಬ್ಬಗಳಲ್ಲಿ ಶುಕ್ರವಾರ, ಮಂಗಳವಾರ, ಸಂಜೆ ಟೈಮಲ್ಲಿ, ಇಂಥ ಟೈಮ್ಗಳೆಲ್ಲ ನಾವು ಶೇವಿಂಗ್ಸು, ಕಟ್ಟಿಂಗ್ಸ್ಗಳನ್ನ ಮಾಡಿಸ್ಬಾರ್ದು. ಮಕ್ಕಳಿಗೆ, ದೊಡ್ಡವ್ರಿಗೆ, ಯಾರಿಗಾದ್ರೂ ಸರಿ ಮಾಡ್ಕೋಬಾರ್ದು, ಓಕೆನಾ? ಇನ್ನೊಂದು ವಿಚಾರ ಅಂತಂದರೆ ರಾತ್ರಿ ಹೊತ್ತಲ್ಲಿ ಕನ್ನಡಿಯನ್ನು ತುಂಬ ನೋಡಬಾರ್ದು, ಆಯಿತಾ? ತುಂಬ ಅಲ್ಲ, ನೋಡಲೇಬಾರ್ದು, ಕನ್ನಡಿಯನ್ನು ನೋಡಬಾರ್ದು. ರಾತ್ರಿ ಹೊತ್ತಲ್ಲಿ ನಾವು ತಲೆಗೆ ಎಣ್ಣೆಯನ್ನು ಇಟ್ಕೋಬಾರ್ದು. ಇನ್ನೊಂದು ವಿಚಾರ ಅಂತಂದರೆ ಸಂಜೆ ಹೊತ್ತಲ್ಲಿ ಮನೆಗಳ ಮುಂದೆ ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ ಸೂರ್ಯಾಸ್ತದ ನಂತರ ಸೂರ್ಯ ಮುಳುಗಿದ ಮೇಲೆ ನೀರನ್ನು ಹಾಕ್ಬಿಟ್ಟು, ರಂಗೋಲಿ ಹಾಕ್ಬಿಟ್ಟು, ಮನೆ ಒರೆಸ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತಾರೆ. ಬೆಳಗ್ಗೆಗೆ ತಿಂಡಿ ಮಾಡೋದು, ಸ್ನಾನ ಮಾಡಿ ಹೊರಡೋದು, ಇದಕ್ಕೆ ಈಸಿ ಆಗುತ್ತೆ ಅಂತ. ಬಟ್ ಯಾವುದೇ ಕಾರಣಕ್ಕದು ಮಾಡಬೇಡಿ ಅಂತ ತಪ್ಪುಗಳನ್ನ, ಯಾಕೆಂದರೆ ಮನೆಗೆ ಅದು ಶ್ರೇಯಸ್ಸಲ್ಲ, ಒಳ್ಳೆಯದಲ್ವೇ ಅಲ್ಲ ಸ್ನೇಹಿತರೆ, ಓಕೆನಾ? ಇನ್ನೂ ಒಂದು ವಿಚಾರ ಅಂತಂದರೆ ನಾವು ಮನೆಗಳಲ್ಲಿ ಯಾವುದಾದ್ರೂ ಒಂದು ವಿಷಯ, ಒಂದು ವಸ್ತುಗಳನ್ನ ಯಾರಿಗಾದ್ರೂ ಕೊಡಬೇಕು ಅಂತಂದರೆ ಆಚೆ ಹೋಗಿ ನಾವು ಹೊಸಲಿಂದ ಆಚೆ ಹೋಗಿ ಕೊಡಬೇಕು, ಇಲ್ಲ ಅವರು ಹೊಸಲಿಂದ ಒಳಗಡೆ ಬಂದು ತೊಗೊಳ್ಬೇಕು. ನಾವು ಒಳಗಡೆಯಿಂದ ಕೊಡೋದು ಅಷ್ಟು ಒಳ್ಳೆಯದಲ್ಲ ಅಂತ ಹೇಳ್ತಿದ್ದೀನಿ. ಇವತ್ತಿನ ದಿನ ಈ ವಿಚಾರಗಳನ್ನ ತಿಳ್ಕೊಂಡ್ವಿ.